ಬಂದ್ಬಿಟ್ಟು ಇಲ್ಲೇ ಮಾಡ್ತಾರೆ, ಬ್ಯಾಂಗ್ಳೂರಲ್ಲೇ ಮಾಡ್ತಾರೆ.
ಇವಾಗ ಬೆಂಗಳೂರು.
ಸುಗುಣ ಬ್ಯಾಂಗ್ಳೂರಲ್ಲೇ ಎಲ್ಲನೂ ಮಾಡ್ತಾರೆ.
ಹ್ಞೂ.
ತುಂಬ ಚೇಂಜಸ್ ಇರುತ್ತೆ,
ಹೌದಾ?
ತುಂಬ ಚೇಂಜಸ್ ಇರುತ್ತೆ, ಓಕೆನಾ? ಲೈಕ್ ಅದರಲ್ಲಿ ಲೈಕ್ ಇನ್ಸೈಡ್ ಹೋಗೋದು, ಆ ಥರದ್ದೆಲ್ಲನೂ ತುಂಬ ಅಂದರೆ ತುಂಬ ಚೇಂಜಸ್ ಇರುತ್ತೆ.
ಓಕೆ ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ. ಓಹೋ.
ಲೈಕ್ ಜಸ್ಟ್ ಡೆಮೋ ಪೀಸ್ ಥರ ಬೇಕಾ, ಇಲ್ಲ ವರ್ಕಿಂಗ್ ಥರ ಬೇಕಾ, ಅದೆಲ್ಲನೂ ಇವಾಗ ಚೇಂಜಸ್ ಆಗಿದೆ.
ಹಾಂ ಹಾಂ
ಇನ್ನೂ ಇದರಲ್ಲಿ ಏನು ಅಂತೆಲ್ಲ ಅಂದರೆ ತುಂಬ ಜನ ಪ್ಲಾಸ್ಟಿಕ್ ಸರ್ಜನ್ಸ್ ಹತ್ರ ಹೋಗ್ಬಿಟ್ಟು ಎಲ್ಲನೂ ಫೇಸೆಲ್ಲ ಸರ್ಜರಿ ಎಲ್ಲನೂ ಮಾಡಿಸ್ತಾ ಇದ್ದಾರೆ, ಓಕೆನಾ?
ಹಾಂ.
ಬಾಡಿ ಟೈಟ್ ಮಾಡಿಸ್ತಾ ಇದ್ದಾರೆ, ಅದರಲ್ಲೆಲ್ಲ ಫುಲ್ ಶೇಪಲ್ಲಿ ಕೂಡಿಸ್ತಾ ಇದ್ದಾರೆ. ಇವಾಗ ಒಂದು ಬಾಡಿ ಫಿಗರ್ ಮೇಂಟೈನ್ ಥರ ಮಾಡಬೇಕು ಅಂತಲ್ಲಂದರೆ ಕೆಲವೊಬ್ಬರು ಬೊಂಬ್ ಕೂಡಿಸ್ತಾ ಇದ್ದಾರೆ.
ಅದು ಎಲ್ಲ ಸರ್ಜರಿನೇ, ಎಲ್ಲನೂ ಸರ್ಜರಿ.
ಅದು ಎಲ್ಲನೂ ಕೊಡ್ಸ್, ಎಲ್ಲನೂ ಸರ್ಜರೀಸ್, ಎಲ್ಲನೂ ಬೇರೆ ಬೇರೆ ಥರ ಸರ್ಜರೀಸ್ ಇದ್ದಾವೆ.
ಹಾಂ.
ಇನ್ನೂ ಆದ್ರೂ ಸಮೇತ ನನ್ನ ಪ್ರೊಸೆಸ್ ನಡೀತಾನೇ ಇದೆ. ಕೆಲವೊಂದು
ಏನು ಪ್ರೊಸೆಸ್ ಇರುತ್ತೆ?
ಲೈಕ್ ಟ್ರಾನ್ಸ್ ಆಗೋದೇ ಬೇರೆ, ಟ್ರಾನ್ಸ್ಲಿಂದ ಹುಡುಗಿ ಆಗೋದೇ ಬೇರೆ. ಲೈಕ್ ಕೆಲವೊಂದು ಪ್ಲಾಸ್ಟಿಕ್ ಲೈಕ್ ಬೊಟೆಕ್ಸ್ ಆಗಿರಲಿ, ಕೆಲವೊಂದು ತೊಗೊತಾ ಇರ್ತಾರಲ್ಲ ಫೇರ್ನೆಸ್ಗೆ.
ಈಗ ಈಗ ಅದು ಆಪ್ರೇಷನ್ ಅಂತ ಏನಾಗುತ್ತೆ, ಎಷ್ಟು ಟೈಮ್ ಆಗಿತ್ತು, ಎಷ್ಟು ಟೈಮ್ ಹಿಡೀತು ಅದು ಮಾಡೋಕ್ಕೆ, ಮತ್ತು ಎಷ್ಟು ಕಾಸ್ಟ್?
ಇಲ್ಲ, ಆಪರೇಷನ್ಸಲ್ಲಿ ಏನು ಗೊತ್ತಾ, ತುಂಬ ಅಂದರೆ ತುಂಬ ಡಿಫ್ರೆಂಟ್ ಅಂತೇಳಿದ್ರೆ ತುಂಬ ಟೈಪ್ಸ್ ಆಫ್ ಆಪರೇಷನ್ಸ್ಗಳಿದ್ದಾವೆ, ಟೈಪ್ಸ್ ಇದೆ.
ಅದರಲ್ಲೂ ಟೈಪ್ಸ್ ಇದೆ. ಹ್ಞೂ.
ಅದರಲ್ಲಿ ನಿಮ್ದು ಏನು ಅಂತೆಲ್ಲ ಅಂದ್ರೆ ಅದರಲ್ಲಿ ಬಿಟ್ಟಿರೋದು. ನಾನು ಇವಾಗ ನನ್ನ ಬಾಡಿನ ನಾನು ಮೇಂಟೈನ್ ಮಾಡ್ತಾ ಇರೋದು. ಲೈಕ್ ಬೊಟೆಕ್ಸ್ ತೊಗೊತೀನಿ, PRP ತೊಗೊತೀನಿ, like laser, full body laser ತೊಗೊತಾ ಇರ್ತೀನಿ.
ಹಾಂ. ಹ್ಞೂ.
ಪ್ರತಿ ಮಂತು ನಾನು ಲೇಸರ್ಗೆ ಹೋಗ್ತಾನೆ ಇರ್ತೀನಿ, ಓಕೆನಾ? ಕೆಲವೊಬ್ಬರು ಲೇಸರ್ಸ್ ಎಲ್ಲ ತೊಗೊಳಲ್ಲ, ಸುಮ್ಮನೆ ಆಪ್ರೇಷನ್ ಮಾಡ್ಕೊತಾರೆ, ಸುಮ್ಮನೆ ಇದು ಮಾಡ್ತಾರೆ. ಅವ್ರವ್ರ ಡಿಪೆಂಡ್ಸ್, ಅವ್ರು ಹೆಂಗೆ ಕಾಣಿಸ್ಬೇಕು ಅಂತ ಬಿಟ್ಟು ಮೇಂಟೈನ್ ಮಾಡಬೇಕು, ಪ್ರತಿಯೊಂದಕ್ಕೂ ಮೇಂಟೈನ್ ಮಾಡಬೇಕು.
ಅಂದರೆ ಮೇಂಟೈನ್ ಮಾಡಬೇಕು ಅಂತ ಹೇಳ್ತಾರೆ. ಓಕೆ. ಹಾಂ.
ಲೈಕ್ ನಂದು ಇವಾಗ ನಾನು ಈ ಥರ ಆಗಿದ್ದೀನಿ ಅಂತ ಹೇಳಿದ್ರು, ನೀವು ಮುಂಚೆ ನನ್ನ ಫೋಟೋ ನೋಡೋಕ್ಕೂ ಇವಾಗ ನೋಡೋಕ್ಕೂ ಇದು ನೀವೇನಾ ಅಂತಬಿಟ್ಟು ಅಂತೀರ. ಮುಂಚೆಗಳದ್ದು ಕೆಲವೊಂದು ನನ್ನ ಫೋಟೋಸ್ಗಳು ನಾನು ಇನ್ನೂ ನನ್ನ ಮೆಮೊರೀಸಲ್ಲಿ ಇಟ್ಕೊಂಡಿದ್ದೀನಿ.
ಎಲ್ಲಿ ಎಲ್ಲಿ ಇಲ್ಲ ನೋಡಿ.
ಹಾಂ, ಮೆಮೊರೀಸಲ್ಲಿ ಇಟ್ಕೊಂಡಿದ್ದೀನಿ.
ಹಾಂ ಹಾಂ.
ನೀವು ಕಂಪ್ಲೀಟ್ಲಿ ಇದು ನೀವೇನಾ ಅಂತ ಬಿಟ್ಟು ಅಂತೀರ. ಅಂದರೆ ತುಂಬ ಅಂದರೆ ತುಂಬ ಚೇಂಜ್ ಆಗಿದೆ, ತುಂಬ ಕಂಪ್ಲೀಟ್ಲಿ ತುಂಬ ಚೇಂಜ್ ಆಗಿದೆ.
ಹ್ಞೂ.
ಅದಕ್ಕೆಲ್ಲನೂ ನೀವು ಯಾವ ಥರ ಇನ್ವೆಸ್ಟ್ಮೆಂಟ್ ಮಾಡ್ತೀರ ತಾನೇ ಅದ್ರ ಮೇಲೆ ಡಿಪೆಂಡು, ಅದ್ರಲ್ಲೂ ಇನ್ವೆಸ್ಟ್ಮೆಂಟ್ ಇರುತ್ತೆ.
ಓ, ಅದರಲ್ಲೂ ಇನ್ವೆಸ್ಟ್ಮೆಂಟು.
ಕೆಲವೊಬ್ಬರು ಲೇಸರ್ ಟ್ರೀಟ್ಮೆಂಟೇ ತೊಗೊತಾರೆ. ಲೈಕ್ ನಿಮಗೆ ನಾರ್ಮಲ್ ಏನಾದರೂ ಸರ್ಜರಿ ಬೇಕು ಅಂತಲ್ಲ ಅಂದರೆ 1 ಲ್ಯಾಕಲ್ಲಿ ಇದೆ, 3 ಲ್ಯಾಕಲ್ಲಿ ಇದೆ, ಓಕೆನಾ, 4 ಲ್ಯಾಕಲ್ಲಿ ಇದೆ.
ಹ್ಞೂ.
ನೀವು ಹೆಂಗೆ ನಿಮ್ಮನ್ನು ನೀವು ಚೇಂಜ್ ಮಾಡ್ಕೊತೀನಿ,
ಅಂದರೆ ಏನು ಚೇಂಜಸ್ ಆಗುತ್ತೆ ಅಲ್ಲಿ 4 ಲ್ಯಾಕು 1 ಲ್ಯಾಕು ಅಂತ ಏನು ಚೇಂಜಸ್ ಇರುತ್ತೆ ನಿಮ್ಮ ಪ್ರಕಾರ?
ತುಂಬ ಚೇಂಜಸ್ ಇರುತ್ತೆ.
ಹೌದು.
ಇನ್ನೂ ಏನು
ನಿಮ್ಮ ಇದು ಹೇಳ್ತಾ ಇದ್ರಿ, ಅದೇ ಪರಿಚಯ ಆದರು ಫ್ರೆಂಡ್ಸು, ಇಲ್ಲಿರೋ ಟ್ರಾನ್ಸ್ಜೆಂಡರ್ ಎಲ್ಲನೂ ಪರಿಚಯ ಆದರು.
ಹಾಂ, ಅಲ್ಲೆಲ್ಲ ನನಗೆ ಪರಿಚಯ ಆದರು. ಪರಿಚಯ ಆದಮೇಲೆ ಅವ್ರನ್ನ ನೋಡಿದ ತಕ್ಷಣವೇ ನನಗೂ ಒಂದು ಲೈಕ್ ಇನ್ನರ್ ಫೀಲಿಂಗ್ಸು, ಲೈಕ್ ನಾನು ನೋಡಿದೆ, ಲೈಕ್ ಇದೆಲ್ಲನೂ ಹೆಂಗೆ, how it's possible, ಹೆಂಗೆ ಲೈಕ್ ಇದೆಲ್ಲ ಬರೋಕ್ಕೆ ಸಾಧ್ಯ, ಹೆಂಗೆ ಅದು ಲೈಕ್ ಒಂಥರ ಡಿಫ್ರೆಂಟ್ ಅಲ್ವಾ?
ಹಾಂ ಹಾಂ. ಅಂದರೆ ನಿಮಗೆ
ನನಗೆ ಹೆಂಗೆ ಅಂತೆಲ್ಲ ಅಂದರೆ, ನಾನು ಹಳ್ಳಿಲಿಂದ ಬಂದವಳು, ಇದ್ರ ಬಗ್ಗೆ ನನಗೆ ಒಂಚೂರು ನಾಲೆಜೇ ಇಲ್ಲ, ಯಾವ ಥರ ಇದು ಮಾಡ್ತಾರೆ, ಏನು ಇದು ಮಾಡ್ತಾರೆ ಅಂತ. ಸೊ ಸ್ಕಿನ್ನಲ್ಲೆಲ್ಲ ಫುಲ್ ಸ್ಮೂತ್ನೆಸ್ ಬರೋದು, ಒಂಚೂರು ಬಿಯರ್ಡ್ ಇಲ್ಲಾರ್ದಂಗೆ ಆಗೋದು, ಅದೆಲ್ಲ ಆದಾಗ ನಾನೇ ಟೆನ್ಷನ್ ಆಗಿದ್ದೆ. ಏನಿದು, ಹೆಂಗೆ, how is possible, ಯಾವ ಥರ ಮಾಡ್ತಾರೆ ಇದು, ತಿಳ್ಕೊಬೇಕಲ್ಲ ಅಂದ್ಬಿಟ್ಟು ಹೇಳಿದಾಗ ನನ್ನ ಫ್ರೆಂಡ್ ಹತ್ರ ನನಗೆ ಕೇಳಬೇಕು ಅಂದರೆ ತುಂಬ ಒಂಥರ ಮುಜುಗರ, ನಾಚಿಕೆ. ಯಾಕಂತ ಅಂದರೆ ನಾನು ಈ ಥರ ಎಲ್ಲ ನಾನು ಇರ್ತಾವಲ್ಲ ನಮ್ಮದೇ ಈ ಥರ ಎಲ್ಲ, ನಾನು ಸತ್ರು ಎಲ್ಲನೂ ಆಗಲ್ಲ, ನಾನು ಹಂಗೆ ಹಿಂಗೆ ಹಿಂಗೆ ಅಂತಬಿಟ್ಟು ನಾನು ಹೇಳ್ತಾಯಿದ್ದೆ. ಅವ್ರು ನೋಡಿ ನೋಡಿದ ತಕ್ಷಣ ನಾನು ತುಂಬ ಜನನೂ ಹಿಂಗೆ ಹೇಳ್ತಾರೆ, ನಾನು ಆಗೋದೇ ಇಲ್ಲ, ನಾನು ಹಾಕೋದೇ ಇಲ್ಲ ಅಂದ್ಬಿಟ್ಟು. ಅವರೂ ಟ್ರಾನ್ಸೇ ಇರ್ತಾರೆ, ಟ್ರಾನ್ಸಲ್ಲಿ ತುಂಬ ಥರ ಬರುತ್ತೆ ಅಂದ್ಬಿಟ್ಟು ನಾನು ಹೇಳ್ತೇನೆ, ಆಗೋದಿಲ್ಲ ಅಂತ ನನಗೆ ಅನಿಸಿತ್ತು.
ಹ್ಞೂ
ನನಗೆ ಅವನ ಹತ್ರ ಕೇಳಬೇಕು ಅಂದರೆ ಒಂಥರ ಮುಜುಗರ ಆಗ್ತಾಯಿತ್ತು. ಇಲ್ಲ, ನಾನೇ ಇದನ್ನು ಎಲ್ಲಾದರೂ ಸರ್ಚ್ ಮಾಡಬೇಕು ಅಂತಬಿಟ್ಟು ಹೇಳ್ಬಿಟ್ಟು ತುಂಬ ಕಡೆಯಲ್ಲಿ ಹೋಗ್ಬಿಟ್ಟು ಸರ್ಚ್ ಮಾಡಿ ತುಂಬ ಹಾಸ್ಪಿಟಲ್ಸ್ ಎಲ್ಲ ಸ್ವಲ್ಪ ಎಲ್ಲ ತಿಳ್ಕೊಂಡು ಬಂದುಬಿಟ್ಟು ಇಲ್ಲೇ ಮಾಡ್ತಾರೆ, ಬ್ಯಾಂಗ್ಳೂರಲ್ಲೇ ಮಾಡ್ತಾರೆ.
ಇವತ್ತು ಬೆಂಗಳೂರು.
ಸುಗುಣ ಬ್ಯಾಂಗ್ಳೂರಲ್ಲೇ ಎಲ್ಲನೂ ಮಾಡ್ತಾರೆ.
ಹ್ಞೂ
18 ಆದಮೇಲೆ ನಿಮ್ಮ ಜೆಂಡರನ್ನು ನೀವು ಏನು ಅಂತ ಬಿಟ್ಟು ಫೈಂಡ್ ಔಟ್ ಮಾಡ್ಕೊಳ್ಳೋಕೆ ನಿಮ್ಮ ಸ್ವಾತಂತ್ರ್ಯ ಇದೆ.
ಓಕೆ.
ನಿಮ್ಮ ಜೆಂಡರ್ ನೀವು ಏನು ಅಂತಬಿಟ್ಟು. ಅವಾಗೆಲ್ಲ ಇದೆಲ್ಲನೂ ಲೈಕ್ ಇಲ್ಲಿಗಲ್ ಆಗಿತ್ತು, ಇವಾಗೆಲ್ಲನೂ ಲೀಗಲ್ ಆಗಿಬಿಟ್ಟಿದೆ. ನೀವು ಎಲ್ಲಾದರೂ ಹೋಗ್ಬಿಟ್ಟು ಏನಾದರೂ ಮಾಡಿಸ್ಕೊಳ್ಳಿ, ನಿಮ್ಮ ಇಷ್ಟ ಇದಂತೆ. Then ಒಂದು ಏಜ್ ಅನ್ನೋದೊಂದು ಇರುತ್ತಲ್ಲ, ಅದೇ ಏಜ್ ಆದಮೇಲೆ ನಿಮ್ಮ ಜೆಂಡರ್ನ ನೀವು ಫೈಂಡ್ ಔಟ್ ಮಾಡ್ಕೋಬೋದು, ನಿಮ್ಗೆ ಹೆಂಗೆ ಬೇಕು ಹಂಗಿರ್ಬೋದು, ಆ ಥರದ್ದೇನೂ ಪ್ರಾಬ್ಲಮ್ ಇಲ್ಲ.
ಹ್ಞೂ
ನಂದೆಲ್ಲನೂ ಇಲ್ಲೇ ಬ್ಯಾಂಗ್ಳೂರಲ್ಲೇ ಆಗಿರೋದು, ಬ್ಯಾಂಗ್ಳೂರಲ್ಲೇ ಆಗಿರೋದು.
ಬೆಂಗಳೂರಲ್ಲಿ ಯಾವ ಏಜಲ್ಲಿ?
ಹಾಂ, ಲಾಕ್ಡೌನ್ ಟೈಮಲ್ಲಿ ಆಗಿರೋದು.
ಯಾವ ಏಜಲ್ಲಿ? ಅದು 19, 2019ರಲ್ಲಿ ಅಂತ ಹೇಳಿದ್ರೆ 19 20ರಲ್ಲಿ ಬಿತ್ತು ಲಾಕ್ಡೌನು, 20ಯಲ್ಲಿ ಬಿದ್ದಿದ್ದು ಲಾಕ್ಡೌನ್ ಮೇ ಇದೆ.
ಲಾಕ್ಡೌನ್ 19ರಲ್ಲಿ ಆಗೈತೆ, ಹಾಗೆ 20 ಅಲ್ಲ ಅಲ್ವಾ? ಹಾಂ, ನನ್ನ ಲಾಕ್ಡೌನ್ ಟೈಮಲ್ಲಿ ಆಯಿತು.
ಓಕೆ,
ಲಾಕ್ಡೌನ್ ಟೈಮಲ್ಲಿ ಇನ್ನೂ ಆದ್ರೂ ಸಮೇತ ನನ್ನ ಪ್ರೊಸೆಸ್ ನಡೀತಾನೇ ಇದೆ. ಕೆಲವೊಂದು
ಏನು ಪ್ರೊಸೆಸ್ ಇರುತ್ತೆ
ಲೈಕ್ ಟ್ರಾನ್ಸ್ ಆಗೋದೇ ಬೇರೆ, ಟ್ರಾನ್ಸ್ಲಿಂದ ಹುಡುಗಿ ಆಗೋದೇ ಬೇರೆ. ಲೈಕ್ ಕೆಲವೊಂದು ಪ್ಲಾಸ್ಟಿಕ್ ಲೈಕ್ ಬೊಟೆಕ್ಸ್ ಆಗಿರಲಿ, ಕೆಲವೊಂದು ತೊಗೊತಾ ಇರ್ತಾರಲ್ಲ ಫೇರ್ನೆಸ್ಗೆ.
ಈಗ? ಈಗ ಅದು ಆಪ್ರೇಷನ್ ಅಂತ ಏನಾಗುತ್ತೆ, ಎಷ್ಟು ಟೈಮ್ ಆಗಿತ್ತು, ಎಷ್ಟು ಟೈಮ್ ಹಿಡೀತು ಅದು ಮಾಡೋಕ್ಕೆ, ಮತ್ತು ಎಷ್ಟು ಕಾಸ್ಟ್?
ಇಲ್ಲ, ಆಪರೇಷನ್ಸಲ್ಲಿ ಏನು ಗೊತ್ತಾ, ತುಂಬ ಅಂದರೆ ತುಂಬ ಡಿಫ್ರೆಂಟ್ ಅಂತೇಳಿದ್ರೆ ತುಂಬ ಟೈಪ್ಸ್ ಆಫ್ ಆಪರೇಷನ್ಸ್ಗಳಿದ್ದಾವೆ, ಟೈಪ್ಸ್ ಇದೆ.
ಅದರಲ್ಲೂ ಟೈಪ್ಸ್ ಇದೆ. ಹ್ಞೂ
ಅದರಲ್ಲಿ ನಿಮ್ದು ಏನು ಅಂತೆಲ್ಲ ಅಂದ್ರೆ ಅದರಲ್ಲಿ ಬಿಟ್ಟಿರೋದು. ನಾನು ಇವಾಗ ನನ್ನ ಬಾಡಿನ ನಾನು ಮೇಂಟೈನ್ ಮಾಡ್ತಾ ಇರೋದು. ಲೈಕ್ ಬೊಟೆಕ್ಸ್ ತೊಗೊತೀನಿ, PRP ತೊಗೊತೀನಿ, like laser, full body laser ತೊಗೊತಾ ಇರ್ತೀನಿ.
ಹಾಂ,
ಪ್ರತಿ ಮಂತು ನಾನು ಲೇಸರ್ಗೆ ಹೋಗ್ತಾನೆ ಇರ್ತೀನಿ, ಓಕೆನಾ. ಕೆಲವೊಬ್ಬರು ಲೇಸರ್ಸ್ ಎಲ್ಲ ತೊಗೊಳಲ್ಲ, ಸುಮ್ಮನೆ ಆಪ್ರೇಷನ್ ಮಾಡ್ಕೊತಾರೆ, ಸುಮ್ಮನೆ ಇದು ಮಾಡ್ತಾರೆ. ಅವ್ರವ್ರ ಡಿಪೆಂಡ್ಸ್, ಅವ್ರು ಹೆಂಗೆ ಕಾಣಿಸ್ಬೇಕು ಅಂತ ಬಿಟ್ಟು ಮೇಂಟೈನ್ ಮಾಡಬೇಕು, ಪ್ರತಿಯೊಂದಕ್ಕೂ ಮೇಂಟೈನ್ ಮಾಡಬೇಕು.
ಅಂದರೆ ಮೇಂಟೈನ್ ಮಾಡಬೇಕು ಅಂತ ಹೇಳ್ತಾರೆ. ಓಕೆ. ಹಾಂ,
ಲೈಕ್ ನಂದು ಇವಾಗ ನಾನು ಈ ಥರ ಆಗಿದ್ದೀನಿ ಅಂತ ಹೇಳಿದ್ರು, ನೀವು ಮುಂಚೆ ನನ್ನ ಫೋಟೋ ನೋಡೋಕ್ಕೂ ಇವಾಗ ನೋಡೋಕ್ಕೂ ಇದು ನೀವೇನಾ ಅಂತಬಿಟ್ಟು ಅಂತೀರ. ಮುಂಚೆಗಳದ್ದು ಕೆಲವೊಂದು ನನ್ನ ಫೋಟೋಸ್ಗಳು ನಾನು ಇನ್ನೂ ನನ್ನ ಮೆಮೊರೀಸಲ್ಲಿ ಇಟ್ಕೊಂಡಿದ್ದೀನಿ.
ಎಲ್ಲಿ ಎಲ್ಲಿ ಇಲ್ಲ ನೋಡಿ.
ಹಾಂ, ಮೆಮೊರೀಸಲ್ಲಿ ಇಟ್ಕೊಂಡಿದ್ದೀನಿ.
ಹಾಂ ಹಾಂ
ನೀವು ಕಂಪ್ಲೀಟ್ಲಿ ಇದು ನೀವೇನಾ ಅಂತ ಬಿಟ್ಟು ಅಂತೀರ. ಅಂದರೆ ತುಂಬ ಅಂದರೆ ತುಂಬ ಚೇಂಜ್ ಆಗಿದೆ, ತುಂಬ ಕಂಪ್ಲೀಟ್ಲಿ ತುಂಬ ಚೇಂಜ್ ಆಗಿದೆ.
ಹ್ಞೂ
ಅದಕ್ಕೆಲ್ಲನೂ ನೀವು ಯಾವ ಥರ ಇನ್ವೆಸ್ಟ್ಮೆಂಟ್ ಮಾಡ್ತೀರ ತಾನೇ ಅದ್ರ ಮೇಲೆ ಡಿಪೆಂಡು, ಅದ್ರ ಮೇಲೆ ಇನ್ವೆಸ್ಟ್ಮೆಂಟ್ ಇರುತ್ತೆ.
ಓ, ಅದರಲ್ಲೂ ಇನ್ವೆಸ್ಟ್ಮೆಂಟು.
ಕೆಲವೊಬ್ಬರು ಲೇಸರ್ ಟ್ರೀಟ್ಮೆಂಟೇ ತೊಗೊತಾರೆ. ಲೈಕ್ ನಿಮಗೆ ನಾರ್ಮಲ್ ಏನಾದರೂ ಸರ್ಜರಿ ಬೇಕು ಅಂತೆಲ್ಲ ಅಂದರೆ 1 ಲ್ಯಾಕಲ್ಲಿ ಇದೆ, 3 ಲ್ಯಾಕಲ್ಲಿ ಇದೆ, ಓಕೆನಾ, 4 ಲ್ಯಾಕಲ್ಲಿ ಇದೆ.
ಹ್ಞೂ
ನೀವು ಹೆಂಗೆ ನಿಮ್ಮನ್ನು ನೀವು ಚೇಂಜ್ ಮಾಡ್ಕೊತೀನಿ.
ಅಂದರೆ ಏನು ಚೇಂಜಸ್ ಆಗುತ್ತೆ ಅಲ್ಲಿ 4 ಲ್ಯಾಕು 1 ಲ್ಯಾಕು ಅಂತ ಏನು ಚೇಂಜಸ್ ಇರುತ್ತೆ ನಿಮ್ಮ ಪ್ರಕಾರ?
ತುಂಬ ಚೇಂಜಸ್ ಇರುತ್ತೆ,
ಹೌದಾ?
ತುಂಬ ಚೇಂಜಸ್ ಇರುತ್ತೆ, ಓಕೆನಾ? ಲೈಕ್ ಅದರಲ್ಲಿ ಲೈಕ್ ಇನ್ಸೈಡ್ ಹೋಗೋದು, ಆ ಥರದ್ದೆಲ್ಲನೂ ತುಂಬ ಅಂದರೆ ತುಂಬ ಚೇಂಜಸ್ ಇರುತ್ತೆ.
ಓಕೆ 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 ಹ್ಞೂ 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 ಓಹೋ.
ಲೈಕ್ ಜಸ್ಟ್ ಡೆಮೋ ಪೀಸ್ ಥರ ಬೇಕಾ, ಇಲ್ಲ ವರ್ಕಿಂಗ್ ಥರ ಬೇಕಾ, ಅದೆಲ್ಲನೂ ಇವಾಗ ಚೇಂಜಸ್ ಚೇಂಜಸ್ ಆಗಿದೆ.
ಹಾಂ ಹಾಂ
ಇನ್ನೂ ಇದರಲ್ಲಿ ಏನು ಅಂತೆಲ್ಲ ಅಂದರೆ ತುಂಬ ಜನ ಪ್ಲಾಸ್ಟಿಕ್ ಸರ್ಜನ್ಸ್ ಹತ್ರ ಹೋಗ್ಬಿಟ್ಟು ಎಲ್ಲನೂ ಫೇಸೆಲ್ಲ ಸರ್ಜರಿ ಎಲ್ಲನೂ ಮಾಡಿಸ್ತಾ ಇದ್ದಾರೆ, ಓಕೆನಾ?
ಹಾಂ.
ಬಾಡಿ ಟೈಟ್ ಮಾಡಿಸ್ತಾ ಇದ್ದಾರೆ, ಅದರಲ್ಲೆಲ್ಲ ಫುಲ್ ಶೇಪಲ್ಲಿ ಕೂಡಿಸ್ತಾ ಇದ್ದಾರೆ. ಇವಾಗ ಒಂದು ಬಾಡಿ ಫಿಗರ್ ಮೇಂಟೈನ್ ಥರ ಮಾಡಬೇಕು ಅಂತಲ್ಲಂದರೆ ಕೆಲವೊಬ್ಬರು ಬಮ್ ಕೂಡಿಸ್ತಾ ಇದ್ದಾರೆ.
ಅದು ಎಲ್ಲ ಸರ್ಜರಿನೇ, ಎಲ್ಲನೂ ಸರ್ಜರಿ.
ಅದು ಎಲ್ಲನೂ ಕಾಸ್ಮೆಟಿಕ್ಸ್, ಎಲ್ಲನೂ ಸರ್ಜರೀಸ್, ಎಲ್ಲನೂ ಬೇರೆ ಬೇರೆ ಥರ ಸರ್ಜರೀಸ್ ಇದ್ದಾವೆ.
ಹಾಂ. ಇದು ಬಿಯರ್ಡ್ ಎಲ್ಲ
ಅದು ಲೇಸರ್ ಟ್ರೀಟ್ಮೆಂಟು, ನಂದು laser treatment, full laser treatment.
ನಿಮ್ಮದು?
ನಂದು ಆಲ್ಮೋಸ್ಟ್ ಅಲ್ಲಿ ಇನ್ನೂ ಲೇಸರ್ ಟ್ರೀಟ್ಮೆಂಟ್ ನಡೀತಾನೇ ಇದೆ.
ಬಿಯರ್ಡ್ ಅದೆಲ್ಲ ಬರಲ್ಲ ಲೇಸರ್ ಟ್ರೀಟ್ಮೆಂಟ್ ಮಾಡಿದ್ರೆ?
ಬರಲ್ಲ ಬರಲ್ಲ, ಬೇಬಿ ಹೇರ್ಸ್ ಥರ ಬರುತ್ತೆ. ಇವಾಗ ಅದು ಹೆಣ್ಮಕ್ಳಿಗೂ ಬರುತ್ತೆ ತಾನೇ ಬೇಬಿ ಹೇರ್ಸು, ಅದು ಬರುತ್ತೆ.
ಹಾಂ ಹಾಂ, ಸ್ವಲ್ಪ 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 ಹಾಂ.
ಅದನ್ನು ನಾವು ಲೇಸರ್ ಮಾಡ್ಕೊತ ಹಾರ್ಮೋನ್ಸ್ ತೊಗೊತಾ ಇದ್ದ ಅಂತಂದರೆ ಅದನ್ನು ಕಡಿಮೆ ಆಗುತ್ತೆ.
ಇದು ಹಾರ್ಮೋನ್ಸು ಕಂಟಿನ್ಯೂ ಇರಬೇಕು.
ಹೌದು, ಹಾರ್ಮೋನ್ಸ್ ಕಂಟಿನ್ಯೂಸ್ ತೊಗೋಬೇಕು, ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗಬಾರ್ದಲ್ವಾ?
ಓಹೋ. ಅಂದರೆ ಈಗ ಆಪ್ರೇಷನ್ ಆಗಲಿ ಅಥವಾ ಒಂದು ಏನು ಲೇಸರ್ ಟ್ರೀಟ್ಮೆಂಟ್ ಆಗಲಿ, ಒಂದ್ಸಲಿ ತಗೊಂಡು ಆಯಿತು ಮುಗೀತು ಅಂತಿಲ್ಲ ಇದು.
ಇಲ್ಲ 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 ಇಲ್ಲ, ಕೆಲವೊಬ್ರದ್ದು ಏನು ಗೊತ್ತಾ, ಕೆಲವೊಂದು ಸ್ಟಾಪ್ ಮಾಡಿಬಿಟ್ಟಿರ್ತಾರೆ, ಅವ್ರು ಕಂಟ್ರೋಲ್ ಆಗಿಬಿಡ್ತು, ಅದು ನ್ಯಾಚುರಲಿಟಿಯಾಗಿ ಬಂದ್ಬಿಡುತ್ತೆ.
ಹಾಂ ಹಾಂ ಹಾಂ. ಹ್ಞೂ
ನನಗೆ ಅಂತಲ್ಲ ಅಂದರೆ ಇದುವರೆಗೂ ನನಗೆ ಕಂಟಿನ್ಯೂಸ್ ಆಗಿ ಆಗ್ತಾನೇ ಇದೆ.
ಹ್ಞೂ ಹ್ಞೂ
ನನಗೇನು ಮಾಡಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ಕೆಲವೊಂದು ಟೈಮಲ್ಲಿ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗುತ್ತೆ, ಅದೆಲ್ಲ ಆಗುತ್ತೆ, ಅದೆಲ್ಲ ಮಾಡ್ತಾನೆ ಇರಬೇಕು.
ಹ್ಞೂ ಹ್ಞೂ
ಸೊ ಇನ್ನು ಕೆಲವೊಬ್ಬರು ನಮಗಿಂತ ದೊಡ್ಡ ದೊಡ್ಡವರು ಇದುವರೆಗೂ ಲೇಸರ್ ತೊಗೊತಾ ಇರ್ತಾರೆ, ಕೆಲವೊಬ್ರು ಇನ್ನೊಂದು ಬೇರೆ ಬೇರೆದೆಲ್ಲ ಟ್ರೀಟ್ಮೆಂಟ್ ಎಲ್ಲನೂ ತೊಗೊತಾ ಇದ್ದಾರೆ. ನಾವು ನಮ್ಮನ್ನು ನಾವು ಯಾವ ಥರ ಕಾಣಿಸ್ಕೋಬೇಕು ಅಂತ ಬಿಟ್ಟು ಮೇಂಟೈನ್ ಮಾಡ್ತಿರ್ತಾನೆ, ಅದ್ರ ಮೇಲೆ ಡಿಪೆಂಡ್.
ಹ್ಞೂ ಹ್ಞೂ
ಹ್ಞೂ.
ಹ್ಞೂ ಹ್ಞೂ ಹ್ಞೂ. ಆಫ್ ಮಾಡಿ, ಆನ್ ಮಾಡಿಬಿಡಿ. ಎಷ್ಟೊತ್ತಾಯ್ತು? ಲೇಟ್ ಆಯಿತಾ? ಏನೋ ತಪ್ಪು ತಿಳ್ಕೊಬೇಡಿ, ಏನೋ ಜಾಸ್ತಿ ಕೇಳ್ತಾ ಇದ್ದೀನಿ.
ಇಲ್ಲ ಇಲ್ಲ, ಕೇಳಿ, ಪರವಾಗಿಲ್ಲ, ಅದರಲ್ಲಿ ಏನಿಲ್ಲ, ಬಿ ಓಪನ್ ಅಷ್ಟೇ.
ಅದಕ್ಕೆ.